ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಬಿಗ್ ಬಾಸ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಎಪಿಸೋಡ್ ಅಲ್ಲಿ ಬಿಗ್ ಬಾಸ್ ಮನೆ ಬಿ ಬಿ ಪ್ಯಾಲೇಸ್ ಆಗಿ ಬದಲಾಗಿದೆ. ಅದಕ್ಕಿಂತ ಮುಂಚೆ ಒಂದಿಷ್ಟು ಒಂದೆರಡು ಸಣ್ಣ ಪುಟ್ಟ ವಿಚಾರಗಳಿದೆ, ಅದನ್ನ ಟಚ್ ಮಾಡ್ಕೊಂಡು ಹೋಗ್ಬಿಡೋಣ. ಅಂಡ್ ನಿನ್ನೆ ನಾಮಿನೇಷನ್ ಅಂತ ಬಂದಾಗ ನಾಮಿನೇಷನ್ ಕಂಟಿನ್ಯೂ ಆಗುತ್ತೆ. ನಾಮಿನೇಷನ್ ಅಲ್ಲಿ ನಮ್ಮ ಕಾವ್ಯ ಅವ್ರು ಕೊಟ್ಟಂತ ರೀಸನ್ಸ್ ಇತ್ತಲ್ಲ, ತುಂಬಾ ಕರೆಕ್ಟ್ ಆಗಿತ್ತು ಅಂತ ಅನ್ಸುತ್ತೆ ನಾನು ನಾಮಿನೇಟ್ ಮಾಡೋಕೆ. ಅಂಡ್ ಅಭಿ, ನೀನು ಲಕ್ಕಲ್ಲೇ ಗುರು ಕ್ಯಾಪ್ಟನ್ ಆಗಿದ್ದು, ಅಂಡ್ ಲಕ್ಕಲ್ಲೇ ಇನ್ನೊಬ್ರು ಭಿಕ್ಷೆ ಕ್ಯಾಪ್ಟನ್ ಆಗಿರೋದು, ಅಂಡ್ ಲಕ್ಕಲ್ಲೇ ನೀನು ರಘು ಅವ್ರು ನಿನ್ನ ಎರಡು ವಾರ ಸಿಎಂ ಮುಂದಕ್ಕೆ ಕಳ್ಸಿರೋದು. ಅದೆಲ್ಲ ಇದ್ಮೇಲೆ ಹೋಗ್ಬಿಟ್ಟು ತಿರ್ಗಾ ಅವ್ರ ಹತ್ರನೇ ಮಾತಾಡ್ಕೊಂಡು ನಾನು ಲಕ್ಕಲ್ಲಿ ಬಂದ ಹಾಗೆ ಅಂತ ಕ್ಲಾರಿಫಿಕೇಶನ್ ತಗೊಳಕ್ ಹೋದ್ರೆ ನಿನ್ನ ಗುಂಡಿನ ನೀನೇ ಕೆಡ್ಕೋತಾ ಇದೀಯ. ಬೇಡ, ಅದು ಅದು ಬಿಟ್ಬಿಟ್ಟು ಮುಂದಕ್ಕೆ ಆಟ ಆಡೋದು ನೋಡು. ಅಂಡ್ ಅದಾದ್ಮೇಲೆ ಈ ರೀಸನ್ಸ್ ಎಲ್ಲ ಸರಿ ಕೊಟ್ಟಿರ್ಲಿಲ್ಲ, ಅದಕ್ಕೋಸ್ಕರ ನಮ್ಮ ಕಿಚನ್ ಅಲ್ಲಿ ಬಂದ್ಬಿಟ್ಟು ನಮ್ಮ ಗಿಲ್ಲಿ ಅವ್ರು ಉರ್ಸ್ತಾ ಇರ್ತಾರೆ ಜಾನುಗೆ. ಅವಾಗ ಜಾನು ಹೇಳ್ತಾರೆ ನೀನೇ ವಿನ್ನರ್ ಹೋಗು ಅಂತ. ಇಂಡೈರೆಕ್ಟ್ ಆಗಿ ಎಲ್ಲೋ ಒಂದ್ ಕಡೆ ಸತ್ಯ ಹೇಳಿದ್ರು ಅಂತ ಅನ್ಸುತ್ತೆ ನನಗೆ. ಬಿಗ್ ಬಾಸ್ ಮನೆ ಈ ಸೀಸನ್ ವಿನ್ನರ್ ಯಾರು ಅಂತ ಕೇಳಿದ್ರೆ ಹೊರಗಡೆ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಜನ ಗಿಲ್ಲಿ ಅಂತ ಹೇಳ್ತಾರೆ, ಒಂದ್ ಹತ್ತು ಹದಿನೈದು ಪರ್ಸೆಂಟ್ ಜನ ರಕ್ಷಿತಾ ಅಂತ ಹೇಳ್ತಾರೆ, ಒಂದ್ ಐದತ್ತು ಪರ್ಸೆಂಟ್ ಜನ ಬೇರೆ ಬೇರೆ ಹೆಸರುಗಳು ಬರ್ಬೋದು. ಬಟ್ ಸತ್ಯ ಒಂದ್ಸರಿ ಕಹಿ ಆದ್ರೂ ಶತ್ರುಗಳ ಬಾಯಲ್ಲಿ ಹೊರಗಡೆ ಬಂದ್ಬಿಡ್ತದೆ ಅನ್ಸುತ್ತಲ್ಲ, ಆ ರೀತಿ ಎಲ್ಲ ಒಂದ್ ಕಡೆ ಜಾನ್ವಿ ಅವ್ರು ನಿಜ ಹೇಳಿದ್ರು ಅಂತ ಅನ್ಸುತ್ತೆ ನನಗೆ. ಅದಾದ್ಮೇಲೆ ನಿನ್ನೆ ನನ್ಗೆ ಶಾಕ್ ಆಗಿದೆ ಏನ್ ಗೊತ್ತಾ, ಆ, ಯಾರು ನಮ್ಮ ಧನು ಅವರು ಮತ್ತೆ ಕಾವ್ಯ ಅವ್ರು ಕುತ್ಕೊಂಡು ಟೇಬಲ್ ಅಲ್ಲಿ ಮಾತಾಡ್ತಾ ಇರ್ತಾರೆ. ಧನು ಹೇಳ್ತಾನೆ ಅಶ್ವಿನಿ ಗೌಡ ಇಂದ ಗಿಲ್ಲಿ ಅಂತ, ಸುದೀಪ್ ಸರ್ ಲೈನ್ ಚೇಂಜ್ ಮಾಡ್ಬೇಕು, ಇವನಿಗೆ ಯಾರಾದ್ರೂ ಕೆರ್ಕತ್ ಬೇಕೇ ಬೇಕು, ಅವ್ರನ್ನ ವಿಲನ್ ಮಾಡಿ ಇವನು ಹೀರೋ ಆಗ್ತಿದ್ದಾನೆ ಅಂತ. ಅಂಡ್ ಇದನ್ನ ಯಾರ ಹತ್ರ ಹೇಳ್ತಿದ್ದ ಗೊತ್ತಾ, ನಮ್ಮ ಗಿಲ್ಲಿಯ ಬೆಸ್ಟ್ ಫ್ರೆಂಡ್ ಕಾವು. ಅಂಡ್ ಕಾವು ಅದನ್ನ ಕುತ್ಕೊಂಡು ಆರಾಮಾಗಿ ಕೇಳಿಸ್ಕೊತಾ ಇದ್ರು ಕಾಮಲ್ಲಿ. ನನ್ ಪ್ರಕಾರ ಒಬ್ಬ ಫ್ರೆಂಡೇ ಆಗೋತ್ತಾ, ನೀನ್ ಎದುರುಗಡೆ ಇದ್ದಾಗ ನೀನ್ ಪರವಾಗಿ ಸ್ಟ್ಯಾಂಡ್ ತಗೊಳ್ಳೋನಲ್ಲ ಫ್ರೆಂಡು, ನೀನ್ ಇಲ್ದೇ ಇದ್ರು ನಿನ್ ಬಗ್ಗೆ ಮಾತು ಬರ್ತಾ ಇದೆ, ನಿನ್ನ ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ ಯಾರೋ ಒಬ್ರು ಅಂದ್ರೆ ಅದಕ್ಕೆ ಸ್ಟ್ಯಾಂಡ್ ತಗೊಳ್ಳೋನು ನಿಜವಾದ ಫ್ರೆಂಡ್. ಎಲ್ಲೋ ಒಂದ್ ಕಡೆ ಧನು ಮಾತನ್ನ ಅಷ್ಟು ತಾಳ್ಮೆಯಿಂದ ಕೈ ಕೊಟ್ಕೊಂಡು ಪಕ್ಕದಲ್ಲಿ ಕೂತ್ಕೊಂಡು ಕೇಳಿಸ್ಕೊಂಡಿದ್ದು ನನ್ಗೆ, ಹೌದು ಕಾವ್ಯ ಅವ್ರ ಫ್ರೆಂಡಾ ಅನ್ನೋ ಒಂದು ಕ್ವಶನ್ ಮಾರ್ಕ್ ಅಂದ್ರೂ ಖಂಡಿತವಾಗ್ಲೂ ಬಂತು. ಬಾಂಡ್ ಏನೇ ಇರ್ಬೋದು ಗುರು, ನೀವು ಏನಕ್ಕಾದ್ರೂ ಅವ್ರನ್ನ ಯೂಸ್ ಮಾಡ್ಕೋತಿರ್ಬೋದು, ಏನೋ ಒಂದು ಮತ್ತೊಂದು ಅಂತ ಕೆಲವರು ಹೇಳ್ಬೋದು. ಬಟ್ ನನ್ ಪ್ರಕಾರ ಅಲ್ಲಿ ಮಾತಾಡ್ಬೇಕಿತ್ತು, ಕಾವ್ಯ ಅವರು ಮಾತಾಡ್ಲಿಲ್ಲ. ಅಂಡ್ ಧನು ಲೈ ಅಶ್ವಿನಿ ಗೌಡ ಅವರು ಅವ್ರ ಆಟ ಆಡ್ತವ್ರೆ ಒಂದು ವಿಲನ್ ಸೈಡ್ ಅಲ್ಲಿ, ಗಿಲ್ಲಿ ಒಬ್ಬ ಕಾಮಿಡಿ ಪ್ಲಸ್ ಹೀರೋ ರೋಲ್ ಅವ್ನು ಮಾಡ್ತಾನೆ, ನೀನ್ ಏನೋ ಮಾಡ್ತಿದ್ಯಾ, ಸೈಡ್ ಆಕ್ಟಿಂಗ್ ಮಾಡ್ತಿದ್ಯಾ ಬಿಗ್ ಬಾಸ್ ಮನೇಲಿ ಸೇಫ್ ಗೇಮ್ ಮಾಡ್ಕೊಂಡು. ಫಸ್ಟ್ ನಿನ್ನ ಆಟ ನೀನ್ ನೋಡೋ, ನಿನ್ ಕತ್ ನಿನ್ ತಟ್ಟೆಯಲ್ಲಿ ಕೊಳ್ತು ನಾರ್ತಾರೆ ಹೆಗ್ಣ ಬಿದ್ದೈತೆ, ಬೇರೆಯವ್ರ ತಟ್ಟೆಯಲ್ಲಿ ನೊಣ ಹೊಡ್ಕಕ್ ಹೋಗಿದ್ಯಲ್ಲ ಚಿನ್ನ. ಫಸ್ಟ್ ನಿನ್ ಆಟ ನೀನ್ ಆಡಪ್ಪ, ಆಮೇಲೆ ಬೇರೆಯವ್ರ ಆಟದ ಬಗ್ಗೆ ಮಾತಾಡಂತೆ. ಅದಾದ್ಮೇಲೆ ಬಿಗ್ ಬಾಸ್ ಮನೆ ಬಿಬಿ ಪ್ಯಾಲೇಸ್ ಬದಲಾಗುತ್ತೆ, ಐದು ಜನ ಗೆಸ್ಟ್ ಗಳು ಬರ್ತಾರೆ ಅನ್ನೋದೊಂದು ಇದಾಗುತ್ತೆ. ಅದಕ್ಕಿಂತ ಮುಂಚೆ ಒಂದಿಷ್ಟು ಇಲ್ಲಿರೋರ ಎಲ್ಲರಿಗೂ ಒಂದಿಷ್ಟು ಕ್ಯಾರೆಕ್ಟರ್ಸ್ ಆಗಿ ಡಿವೈಡ್ ಮಾಡ್ತಾರೆ. ಮೊದಲನೇದಾಗಿ ನಮ್ಮ ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಅವರು ಒಟ್ಟಿಗೆ ಸೇರಿ ಒಂದು ವೇಟರ್ ರೋಲ್ ಅಂತ ಬರುತ್ತೆ ಅವರಿಬ್ಬರಿಗೂ. ಅಂಡ್ ಅಭಿ ಅವರು ಕ್ಯಾಪ್ಟನ್ ಆಗಿರೋದ್ರಿಂದ ಮ್ಯಾನೇಜರ್ ಆಗಿ ಕೊಡ್ತಾರೆ ಅವ್ರಿಗೆ. ಅಂಡ್ ಧನು ಮತ್ತೆ ಸೂರಜ್, ರಘು ಅಂಡ್ ಜಾನ್ವಿ ಅವರು ಕಿಚನ್ ಡಿಪಾರ್ಟ್ಮೆಂಟ್. ಅದರಲ್ಲಿ ಮೇನ್ ಬಂದ್ಬಿಟ್ಟು ಜಾನ್ವಿ ಮತ್ತೆ ಸೂರಜ್, ಇನ್ನಿಬ್ರು ಅವ್ರಿಗೆ ಅಸಿಸ್ಟೆಂಟ್ಗಳು. ಅಂಡ್ ಇನ್ಯಾರು ಉಟ್ಕೊಂಡ್ರು ನಮ್ಮ ಮಾಳು ಮತ್ತೆ ಆ, ಯಾರು ಸ್ಪಂದನ ಇವ ಮಾಡು ಮತ್ತೆ ರಕ್ಷಣಾ ಶೆಟ್ಟಿ ಬಂದ್ಬಿಟ್ಟು ಹೌಸ್ ಕೀಪಿಂಗ್ ಅಂದ್ರೆ ಕಸ ಗುಡಿಸೋರು. ಅಂಡ್ ಅದಾದ್ಮೇಲೆ ಹಾಸ್ಪಿಟಾಲಿಟಿ ಅಂತ ಒಂದು ಇದು ಮಾಡ್ಬಿಟ್ಟು ಅದರಲ್ಲಿ ರಾಶಿಕಾ ಮತ್ತೆ ಆ, ಕಾವ್ಯ ಅವ್ರು ಹಾಕ್ತಾರೆ. ಅಂಡ್ ರಿಸೆಪ್ಷನಿಸ್ಟ್ ಆಗಿ ನಮ್ಮ ಸ್ಪಂದನ ಅವರು, ಅಂಡ್ ನಮ್ಮ ಬೆಲ್ ಬಾಯ್ ಆಗಿ ಧ್ರುವಂತ್ ಅವರು. ಇದಿಷ್ಟು ಕ್ಯಾರೆಕ್ಟರ್ಸ್ ಆಗಿ ಡಿವೈಡ್ ಆಗುತ್ತೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ವೇಟರ್ ಗಿಲ್ಲಿ ಕೂಳೆ ಅಂತ ಹೇಳ್ಬೋದು. ಆ, ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರು, ತುಂಬಾ ಚೆನ್ನಾಗಿತ್ತು. ಅಂಡ್ ಅಭಿ ಎಲ್ಲೋ ಒಂದ್ ಕಡೆ ಮ್ಯಾನೇಜರ್ ಅಂದ್ರೆ ಏನ್ ಗೊತ್ತಾ, ಕೆಲಸಗಾರನ ತನ್ನ ಹಿಡಿತದಲ್ಲಿ ಪ್ರೀತಿ ವಿಶ್ವಾಸದಲ್ಲಿ ಇಟ್ಕೊಳ್ಳೋನು, ದರ್ಪ ತೋರ್ಸೋನಲ್ಲ. ಅಂಡ್ ಎಲ್ಲೋ ಒಂದ್ ಸ್ವಲ್ಪ ಓವರ್ ಆಗಿ ಮಾಡ್ದ ಅಂತ ಅನಿಸ್ತು ನನಗೆ. ಫಸ್ಟ್ ಆಫ್ ಆಲ್ ಲಕ್ಕಲ್ ಕ್ಯಾಪ್ಟನ್ ಆದವನು, ನೀನು ಕ್ಯಾಪ್ಟನ್ ಆಗಕ್ಕೆ ರೀಸನ್ ಅಲ್ಲಿ ಕೂತಿದ್ದಂತ ಒಬ್ಬ ವ್ಯಕ್ತಿ ಗಿಲ್ಲಿ. ಸೊ ಅದನ್ನ ಮರ್ತ್ಬಿಟ್ಟಿದ್ಯಾ ಅನ್ಸುತ್ತೆ ನೀನು. ಅಂಡ್ ಬರೀ ಗಿಲ್ಲಿಗೆ ಕೆಲಸ ಹೇಳೋದಲ್ಲ, ವೇಟರ್ ಅಂದ್ರೆ ಅಶ್ವಿನಿ ಗೌಡ ಅವ್ರು ಕೂಡ ವೇಟರ್ ಅಲ್ವಾ, ಹೋಗ್ಬಿಟ್ಟು ಅವ್ರಿಗೂ ಹೇಳ್ ಅವ್ರಿಗೂ ಹೇಳ್ಬೋದಿತ್ತಲ್ವಾ. ಸೊ ನಿಮ್ ಕಣ್ಣಿಗೆ ಗಿಲ್ಲಿ ಮಾತ್ರ ಕಾಣಿಸೋದು. ಸೊ ಅದಾದ್ಮೇಲೆ ಗಿಲ್ಲಿ ಕೂತ್ಕೊಂಡು ಕಾಮಿಡಿ ಮಾಡ್ತಿರ್ತಾರೆ, ನಮ್ಗೊಬ್ಬ ಹಳೆ ಮ್ಯಾನೇಜರ್ ಇದ್ದ, ಅವ್ನ್ ಪ್ರಿನ್ಸಿಪಾಲ್ ಆಗಿದ್ದ, ಇವಾಗ ಅವ್ನ್ ಕಾಲೇಜಲ್ಲಿ ಓದ್ದವ್ ನಾವು, ಅವ್ನ್ ಕಾಲೇಜಲ್ಲಿ ಓದಿ ವಿದ್ಯಾಬುದ್ಧಿ ಹತ್ತದೆ ವೇಟರ್ಗಳಾಗಿ ಬಂದ್ಬಿಟ್ಟಿದೀವಿ, ಇದೇ ಕಾಲೇಜಿಗೆ ಅವ್ನ ಅಸಿಸ್ಟೆಂಟ್ ಆಗಿ ಬಂದವನೆ ಅಂತ. ಗಿಲ್ಲಿದ ಸೆನ್ಸ್ ಆಫ್ ಹ್ಯೂಮರ್ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಗುರು, ಅದನ್ನ ಯಾರು ಟಚ್ ಮಾಡೋಕ್ಕಾಗಲ್ಲ. ಸೊ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ತುಂಬಾ ಸಮಯದ ನಂತರ ಒಂದು ಫೋನ್ ಕಾಲ್ ಬರುತ್ತೆ ಬಿಗ್ ಬಾಸ್ ಮನೆಗೆ. ಸ್ಪಂದನ ಅವ್ರು ಅಟೆಂಡ್ ಮಾಡ್ತಾರೆ. This is Ugra Manju. ನನಗೆ ಎಸ್ಪೆಷಲಿ ಲಾಸ್ಟ್ ಸೀಸನ್ ನ ಫೇವರೇಟ್ ಕಂಟೆಸ್ಟೆಂಟ್ ಆಗಿದೆ. ನಾನು ಹಳೆ ಎಪಿಸೋಡ್ ನ ಫಾಲೋ ಮಾಡಿದವ್ರಿಗೆ, ರಿವ್ಯೂಸ್ ನೋಡಿದ್ರೆ ಗೊತ್ತಿರುತ್ತೆ, ನನ್ನ ಫೇವರೇಟ್ ಕಂಟೆಸ್ಟೆಂಟ್ ಉಗ್ರಂ ಮಂಜು ಅವರಾಗಿದ್ರು last season. But I supported Hanumanthu, ಯಾಕಂದ್ರೆ Hanumanthu was the true winner ಅಂತ ನನಗೆ ಅನ್ಸಿತ್ತು. ಬಟ್ ನನ್ನ ಪರ್ಸನಲ್ ಫೇವರೇಟ್ ಅವರೊಬ್ಬ ರಂಗಭೂಮಿ ಕಲಾವಿದರಾಗಿರೋದು ಉಗ್ರಂ ಮಂಜು ಅವರು ನನಗೆ ಪರ್ಸನಲಿ ತುಂಬಾ ಕನೆಕ್ಟ್ ಆಗಿದ್ರು. ಹಾಗಾಗಿ ಆ ನನ್ಗೆ ಉಗ್ರಂ ಮಂಜು ಇಷ್ಟ ಅಂದ್ಬಿಟ್ಟು ಅದು ಲಾಸ್ಟ್ ಫಿನಾಲೆ ಮುಗಿದ್ಮೇಲೆ ಹೇಳಿದ್ದೆ ನಾನು. ಸೊ ನನ್ ಫೇವ್ರೇಟ್ ಕಂಟೆಸ್ಟೆಂಟ್ ಅವ್ರು ಬರ್ತಾ ಇದ್ದ ಅಂದ ತಕ್ಷಣ ನನಗೆ ಸಿಕ್ಕಾಪಟ್ಟೆ ಖುಷಿ ಇತ್ತು, ಏ ನಮ್ಮ ಮಂಜನ್ನು ನೋಡ್ಬೋದು, ಆ ರೋರ್ ನೋಡ್ಬೋದು ಅಂತ. ಅಂಡ್ ರಜತ್ ಅವ್ರು ಬಂದಿದ್ರು, ತ್ರಿವಿಕ್ರಮು, ಚೈತ್ರ ಕುಂದಾಪುರ ಮತ್ತೆ ನಮ್ಮ ಮೋಕ್ಷಿತ್ ಅವರು, ಈ ಐದು ಜನ ಗೆಸ್ಟ್ ಆಗಿ ಬರ್ತಾರೆ. ಗೆಸ್ಟ್ ಆಗಿ ಬಂದಾಗ ಎಲ್ಲೋ ಒಂದ್ ಕಡೆ ಗೆಸ್ಟ್ ಆಗಿ ನಡ್ಕೊಂಡಿದ್ರೆ ನನಗೆ ತುಂಬಾ ಖುಷಿ ಆಗಿರೋದು. ಗೆಸ್ಟ್ ಆಗಿ ಬಂದವರು ಕಂಟೆಸ್ಟೆಂಟ್ ಗಳಾಗ್ಬಿಡ್ಬಾರ್ದು. ಗೆಸ್ಟ್ ಆಗಿ ಬಂದವರು ಕಂಟೆಸ್ಟೆಂಟ್ ಗಳಾಗ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಕಂಟೆಸ್ಟೆಂಟ್ ಗಳು ಗೆಸ್ಟ್ ಆಗಿ ಆಡಕ್ ಶುರು ಮಾಡ್ಬಿಡ್ತಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಬರ್ಬರ್ತಿದ್ದಂಗೆ ಗಿಲ್ಲಿನ ಒಂಚೂರು ಟಾರ್ಗೆಟ್ ಮಾಡೋಕೆ ಬಂದ್ರು ಇವರು. ಅಂದ್ರೆ ಉಗ್ರ ಮಂಜು ಅವ್ರು, ಅವನ್ನ ನನ್ನ ಹತ್ರ ಮಾತಾಡಕ್ ಬರ್ಸ್ ಕಳಿಸ್ಬೇಡಿ, ಅವನ ದೂರ ನಿಲ್ಸಿ, ಅವ್ನ ನಾಯಿ ತರ ಅವನು ಹಾಗೆ ಹೀಗೆ. ಅಂಡ್ ಆಲೂಗಡ್ಡೆನೆಲ್ಲ ಬಾಲಿಟ್ಟಾಗ ಒಂದ್ ಮಾತು ಹೇಳ್ತಾರೆ, ಅಣ್ಣ ಉಸಿರು ಹೋಗ್ಬಿಡ್ತಾರೆ, ಹೋಗ್ಬಿಡು ನೀನು ಪರವಾಗಿಲ್ಲ ಅಂದ್ರೆ ಸತ್ತೋಗ್ಬಿಡು ಅನ್ನೋ ಥರದ್ದು. ಸೊ ಅಂಡ್ ಬೇಕು ಬೇಕು ಅಂತ ಪರ್ಸನಲ್ ಟಾರ್ಗೆಟ್, ಫಾರ್ ಎಕ್ಸಾಂಪಲ್ ಕಾವ್ಯನ ಜೊತೆ ನಿಲ್ಸ್ಬಿಟ್ಟು ಅಣ್ಣ ಅಂತ ಕರ್ಸಿದಾಗಿರ್ಬೋದು. ಸೊ ಈ ತರದ ಒಂದಿಷ್ಟು ಪರ್ಸನಲ್ ಟಾರ್ಗೆಟ್ ಮಾಡಿದಾಗ ಇವರೆಲ್ಲ ಲೆವೆನ್ ಸೀಸನ್ ಉರ್ಸೋದ್ರಲ್ಲಿ ಫೇಮಸ್, ಟ್ವೆಲ್ ಸೀಸನ್ ಉರ್ಸೋದ್ರಲ್ಲಿ ಫೇಮಸ್ ಯಾರು ಗೊತ್ತಲ್ವಾ, ಗಿಲ್ಲಿ. ಪಿ ಎಚ್ ಡಿ ಮಾಡ್ಬಿಟ್ಟವನು ಅವನು. ಅಣ್ಣ ಬಿಡ್ತಾನ, ಸ್ಟಾರ್ಟ್ ಮಾಡ್ದ. ಅವನು ಉರ್ಸೋಕೆ ಅಂತ ಸ್ಟಾರ್ಟ್ ಮಾಡಿದಾಗ ಅದು ಪರ್ಸನಲ್ ಅಲ್ಲ, ಪರ್ಸನಲ್ಗಿಂತ ಪರ್ಸನಲ್ ಹೋಗ್ಬಿಡ್ತಾನ ಅವನು, ಎಲ್ರಿಗೂ ಗೊತ್ತಿರೋ ವಿಚಾರನೆ. ಅಣ್ಣ ಎರಡನೇದ ಮೂರನೇದ ಮದುವೆ ಬಿಟ್ಟಿ ಊಟ ತಿನ್ನಕ್ ಬಂದಿದ್ದೀರಾ, ಈ ತರದೆಲ್ಲ ಒಂದು ಸ್ಟಾರ್ಟ್ ಮಾಡಿದ. ಹಂಡ್ರೆಡ್ ಪರ್ಸೆಂಟ್ ಆ ಬಿಟ್ಟಿ ಊಟ ತಿನ್ನಕ್ ಬಂದಿದ್ದೀರಾ ಅಂತ ಐತಲ್ಲ, ಹಂಡ್ರೆಡ್ ಪರ್ಸೆಂಟ್ ತಪ್ಪು. ಅದು ಯಾರಿಗೆ ಯಾರಿಗೆ ಹೇಳಿದ್ರು ತಪ್ಪೇನೆ ಆಕ್ಚುಲಿ. ಯಾಕಂದ್ರೆ ಬಿಗ್ ಬಾಸ್ ಮನೆಯಿಂದ ಬಂದಾಗ, ಬಟ್ ಅವ್ನು ಅವ್ನ್ ಅವ್ನ್ ಪಾಯಿಂಟ್ ಆಫ್ ವ್ಯೂ ಏನಿತ್ತು ಗೊತ್ತಾ, ಅದು ತಪ್ಪೇ, ಅದಕ್ಕೆ ನಾನು ಜಸ್ಟಿಫಿಕೇಶನ್ ಕೊಡ್ತಾ ಇಲ್ಲ. ಬಟ್ ಗಿಲ್ಲಿ ಹೇಳಿದ ಪಾಯಿಂಟ್ ಆಫ್ ವ್ಯೂ ಏನ್ ಗೊತ್ತಾ, ಮೋಕ್ಷಿತ ಅವ್ರು ಹೇಳ್ತಾರೆ ಮಂಜಣ್ಣನ ಬ್ಯಾಚುಲರ್ ಪಾರ್ಟಿ ನಾವೆಲ್ಲ ಬಂದಿದೀವಿ ಅಂತ. ಇವಾಗ ನಾವೆಲ್ಲ ಹೇಳ್ತೀವಲ್ಲ ಮದ್ ಮದುವೆಗೆ, ಓ ಮದುವೆ ಬಿಟ್ಟು ಬಿಟ್ಟು ಹತ್ರ ಬಂದಿದ್ದಲ್ಲ ಅಂತ. ಸೊ ಆ ಒಂದು ಫನ್ ಮೇಲೆ ಅವ್ನು ಹೇಳಿದ್ದು. ಬಟ್ ಏನೇ ಫನ್ ಆಗಿದ್ರು ಕೂಡ ಊಟದ ವಿಚಾರದಲ್ಲಿ ಅದನ್ನ ಹೇಳ್ಬಾರ್ದಿತ್ತು ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಅದು ಸ್ವಲ್ಪ ಅತಿರೇಕಕ್ಕೆ ಹೋಯ್ತು. ಅಂಡ್ ಈ ಕಡೆ ನಮ್ಮ ರಜತ್ ಬುಜ್ಜಿ ಬಂದ್ಬಿಟ್ಟು ಅಣ್ಣ ಫುಲ್ ಅವಾಜ್ ಹಾಕೊಂಡು ಕಂಟೆಸ್ಟೆಂಟ್ ಆಗ್ಬಿಟ್ಟ ಸಡನ್ ಆಗಿ ಫುಲ್ ಜಗಳ ಆಡಕ್ ಹೋಗಿದ್ದ. ಅಂಡ್ ಅದಾದ್ಮೇಲೆ ಗಿಲ್ಲಿ ಗೊತ್ತಾಯ್ತಲ್ಲ, ಅವ್ನು ತಪ್ಪು ಅಂತ ಗೊತ್ತಾದ ತಕ್ಷಣ ಅವ್ನು ತಪ್ಪಾಯ್ತು ಬಿಡೋಣ ತಪ್ಪಾಯ್ತು ಬಿಡೋಣ ಅಂತ ಕೇಳ್ಬಿಟ್ಟು ಹೋದ. ಅಂಡ್ ಅದ್ರ ಹಾವಳಿ ಹೇಗಿತ್ತು ಗೊತ್ತಾ, ಹೊರಗಡೆ ಮಂಜಣ್ಣ ಮತ್ತೆ ರಜತ್ ಬುಜ್ಜಿ ಕಮೆಂಟ್ ಬಾಕ್ಸ್ ಆಫ್ ಮಾಡ್ಕೊಂಡ್ಬಿಟ್ಟವ್ರೆ. ಆ ಲೆವೆಲ್ ಟಾರ್ಚರ್ ಕೊಡ್ತಾರೆ ಗಿಲ್ಲಿ ಫ್ಯಾನ್ಸ್ ಹೊರಗಡೆ ಅವ್ರಿಗೆ. But it's okay. Actually Rajat ತುಂಬಾ ಎಂಟರ್ಟೈನ್ ಮಾಡಿದ್ರು ಲಾಸ್ಟ್ ಸೀಸನ್. ಈ ಸತಿ ಬಂದಾಗ ಎಲ್ಲೋ ಒಂದ್ ಕಡೆ ಎಂಟರ್ಟೈನ್ಮೆಂಟ್ ಕಾಣೋದಕ್ಕಿಂತ ಹೆಚ್ಚಾಗಿ ನಾನು ನಾವು ನಾವು ಸೀನಿಯರ್ಸು ನಮ್ಮಿಂದ ಈ ತರದ್ದು ಒಂದಿಷ್ಟು ವಿಚಾರಗಳು ಕಾಣಿಸ್ತು. ನಾವು ಬಿಟ್ಟೋಗಿರೋ ಆಟ ನೀವು ಆಡ್ತಿರೋದು, ನೀವ್ ಹಾಗಾದ್ರೆ ಗೆದ್ದಿರ್ಬೇಕಿತ್ತಲ್ಲ ಗುರು. ನೀವು ಅಷ್ಟೊಂದು ಚೆನ್ನಾಗಿ ಆಡಿದ್ರೆ ನೀವ್ ಯಾರು ವಿನ್ನರ್ಸ್ ಎಲ್ಲ ಹೋಗ್ಬಿಟ್ಟು ಗಿಲ್ಲಿ ಬುದ್ಧಿ ಹೇಳಕ್ಕೆ, ನೀವುಗಳು ಕೂಡ ನೀವೆಲ್ಲ ಫೇಲಿಯರ್ಸ್. ಯಾಕಂದ್ರೆ ಮಂಜಣ್ಣ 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 ಆ ಲೆವೆಲ್ಗೆ ಆಡ್ತಿದ್ದವನು ಗೌತಮ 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 ಅಂತ ಹೋಗ್ಬಿಟ್ಟು ಮನೆಗೆ ಹೋದೆ ನೀನು. ಫಸ್ಟ್ ಆಫ್ ಆಲ್ ಪ್ರತಿ ವಾರ ಬಂದ್ಬಿಟ್ಟು ಸುದೀಪ್ ಸರ್ ಅಷ್ಟು ಹೇಳಿದ್ರು ನಿಂಗೆ ಅರ್ಥ ಮಾಡ್ಕೊಂಡಿಲ್ಲ ನೀನು. ಸೊ ನಿನ್ ಅರ್ಹತೆನೇ ಇಲ್ಲ ನಿಮ್ಗಳಿಗೆಲ್ಲ ಗಿಲ್ಲಿ ಬುದ್ಧಿ ಹೇಳೋದು ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದ್ರೆ ನೀವು ವಿನ್ನರ್ಸ ನೀವು ಇಲ್ಲ. ಫಸ್ಟ್ ಆಫ್ ಆಲ್ ನಿಮ್ಮ ಆಟ ನಿಮ್ಗೆ ಹೇಗೆ ಆಡ್ಬೇಕು ಅನ್ನೋದು ಗೊತ್ತಿರ್ಲಿಲ್ಲ, ನೀವು ಹೊರಗಡೆ ಹೋದವ್ರು ನೀವು. ಅದು ಯಾವ ಯಾವ ಕಾರಣಕ್ಕೆ ಹೊರಗಡೆ ಹೋದವ್ರು ಅನ್ನೋದು ನಮಗೂ ಗೊತ್ತಿದೆ. ಸೊ ಅಂಡ್ ರಜತ್, ನೀನ್ ಯಾವ ಲೆವೆಲ್ಗೆ ಬಿ ಬಿ ರೆಸಾರ್ಟ್ ನೀನು ಒಂದು ತೊಡೆ ತರ್ಕೊಂಡೆಲ್ಲ ಹೇಳ್ತಾ ಇದೀಯ ಇವತ್ತಿನ ಪ್ರೋಮೋದಲ್ಲಿ ನೋಡೋಣ. ಆ ನಾವ್ ಈ ರೀತಿ ಗೆಸ್ಟ್ ಆಗಿ ನಡ್ಕೊಂಡಿರ್ಲಿಲ್ಲ ಅದು ಇದು ಅಂತ. ಬಿ ಬಿ ರೆಸಾರ್ಟ್ ಅನ್ನೋ ಟಾಸ್ಕ್ ಬಂದಿತ್ತು. ನೀನು ಚೈತ್ರ ಕುಂದಾಪುರ್ಗೆ ಯಾವ ಲೆವೆಲ್ಗೆ ಹಿಂಸೆ ಕೊಟ್ಟಿದ್ಯಾ ಅಂತ ನಾವು ನೋಡಿದೀವಿ. ಗೆಸ್ಟ್ ಅವಾಗ ಚೈತ್ರ ಕುಂದಾಪುರ ಅವ್ರು ಗೆಸ್ಟ್ ಆಗಿದ್ರು. ಗೆಸ್ಟ್ ಅಂದ್ರೆ ಕಂಟೆಸ್ಟೆಂಟ್, ಬಟ್ ಗೆಸ್ಟ್ ರೋಲ್ ನ ಪ್ಲೇ ಮಾಡ್ತಿದ್ರು. ನೀನ್ ಯಾವ ಲೆವೆಲ್ಗೆ ಆ ವೇಟರ್ ರೋಲ್ ನ ನಿಭಾಯಿಸಿದ್ಯಾ ಅನ್ನೋದು ನಾವು ನೋಡಿದೀವಿ. ಸೊ ಗಿಲ್ಲಿಗೆಲ್ಲ ಬುದ್ಧಿ ಹೇಳಕ್ ಹೋಗ್ಬಿಡಿ, ಯಾಕಂದ್ರೆ ಲೆವೆನ್ ಸೀಸನ್ ನಿಮ್ದು, ಟ್ವೆಲ್ತ್ ಸೀಸನ್ ಗಿಲ್ಲಿದು, ಬಿಟ್ಬಿಡಿ ಅಲ್ಲಿಗೆ. ಅತಿಥಿಗಳ ಹೋಗಿ ಅತಿಥಿ ದೇವೋಭವ ಅನ್ನೋ ತರ ಕೊಡ್ತಾರೆ, ಇಸ್ಕೊಂಡ್ ಬರೋದು ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಅದಾದ್ಮೇಲೆ ನಮ್ಮ ರಕ್ಷಿತಾ ಶೆಟ್ಟಿ ಅವರ ಚೈತ್ರದ ಚೈತ್ರ ಏನು ಪ್ರೇಮ ಚಂದ್ರಮ ಸಾಂಗ್ ತುಂಬಾ ಚೆನ್ನಾಗಿತ್ತು. ಅಂಡ್ ಮಾಡುವರ ಸಾಂಗ್ಗಳು ತುಂಬಾ ಚೆನ್ನಾಗಿತ್ತು. ನನಗೆಲ್ಲದಕ್ಕಿಂತ ಫಸ್ಟ್ ಟೈಮ್ ನಮ್ಮ ಅಶ್ವಿನಿ ಗೌಡ ಅವ್ರು ಇಷ್ಟ ಆಗಿದ್ದು ಎಪಿಸೋಡ್ ನಿನ್ನೆದು. ನನಗೆ ಇಷ್ಟು ದಿನದಲ್ಲಿ ಫಸ್ಟ್ ಟೈಮ್ ಅಶ್ವಿನಿ ಗೌಡ ಅವ್ರನ್ನ ನಾನು ಯಾವುದೇ ಒಳಗಡೆ ಬೇಜಾರಿಲ್ಲದೆ ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ನ ಇನ್ನೂ ಒಂದ್ ಸ್ವಲ್ಪ ಇರ್ಬೇಕಿತ್ತು ಅಂತ ಅನ್ಸಿದ್ದು ನನಗೆ. ಆ ಯೆಲ್ಲೋ ಮತ್ತೆ ರೆಡ್ ಕಾಂಬಿನೇಷನ್ ಸ್ಯಾರಿ ಉಟ್ಕೊಂಡು, ಆ ಹಣೆ ಕುಂಕುಮ ಹಿಡ್ಕೊಂಡು ಅಷ್ಟು ಲಕ್ಷಣವಾಗಿ ರೆಡಿ ಆಗ್ಬಿಟ್ಟು ಕನ್ನಡದ ಬಗ್ಗೆ ಮಾತಾಡಿದ್ರಲ್ಲ, ಕನ್ನಡದ ಬಗ್ಗೆ ಮಾತಾಡಿ ಅಂದಾಗ ಅದು ನೆಕ್ಸ್ಟ್ ಲೆವೆಲ್. ಅಂದ್ರೆ ಆ ಫ್ರೇಮೇ ಒಂಥರ ಮಜ್ಜಾ ಇತ್ತು. ಅವ್ರು ಹೇಳಿದ ಮಾತುಗಳು ಕರ್ನಾಟಕಕ್ಕೆ ಕನ್ನಡ ಅನ್ನೋ ಹೆಸರೇ ಚಂದ ಅನ್ನೋ ಥರದ್ದು ಒಂದಿಷ್ಟು ಮಾತುಗಳು, ಅಂಡ್ ವಲಸೆ ಬಂದಿರೋರ್ ಬಗ್ಗೆ ಮಾತಾಡಿದಾಗಿರ್ಬೋದು, ಕನ್ನಡ ಭಾಷೆ ಬಗ್ಗೆ ಮಾತಾಡಾಗಿರ್ಬೋದು, ಅಂಡ್ ಕನ್ನಡ ಹುಟ್ಟಿದ ಪುಣ್ಯದ ಬಗ್ಗೆ ಮಾತಾಡಿದಾಗಿರ್ಬೋದು, ತುಂಬಾ ಅದ್ಭುತವಾಗಿತ್ತು. ಅಂಡ್ ನಾನು ಇನ್ನೊಂದ್ ಸ್ವಲ್ಪ ಇರ್ಬೇಕಿತ್ತು ಅಂತ ಫಸ್ಟ್ ಟೈಮ್ ಅನ್ಸಿತ್ತು ಅಶ್ವಿನಿ ಗೌಡ ಅವರ ಸ್ಕ್ರೀನ್ ಮೇಲೆ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡಿದ್ರು. ಅಂಡ್ ಅಶ್ವಿನಿ ಗೌಡ ಅವರು ವೈಟರ್ ಆಗಿ ಅವ್ರ ಪಾತ್ರ ಅವ್ರು ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಅಂಡ್ ಒಂದಿಷ್ಟು ಪರ್ಸನಲ್ ಟಾಕ್ಸ್. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಗಿಲ್ಲಿ ಅತಿಯಾಗಿ ಮಾಡ್ತವನೆ, ಗಿಲ್ಲಿ ಉರ್ಸ್ತವನೆ ಅಂತಿರಲ್ಲ, ಇದನ್ನೆಲ್ಲ ಇವ್ನು ಎದುರುಗಡೆ ಮಾಡ್ತವನೆ. ಈ ಜಾನ್ವಿ, ಧನು ಇವರೆಲ್ಲ, ಸೂರಜ್ ಅವರೆಲ್ಲ ಕೌಂಟರ್ ಕೂತ್ಕೊಂಡೆ ಇಂಡೈರೆಕ್ಟ್ ಅಂದ್ರೆ ಹಿಂದೆ ಮಾತಾಡ್ತವ್ರೆ, ಬೈತವ್ರೆ, ಇವ್ರು ಯಾಕಾದ್ರೂ ಬಂದು ಇವರು ಬಿಟ್ಟಿ ಊಟ ತಿನ್ನಕ್ಕೆ ಏನ್ ಗಿಲ್ಲಿ ಹೇಳ್ದ ಅದನ್ನ ಅಲ್ಲಿ ಹೇಳ್ತವ್ರು ಅವ್ರು ಕೂತ್ಕೊಂಡು ಇಂಡೈರೆಕ್ಟ್ ಆಗಿ. ಲೈವ್ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. ಸೊ ಅದೇ ಹೇಳಿದೆ ನಾನು, ಎದುರುಗಡೆ ಹೇಳೋದು ಯಾವತ್ತು ಶತ್ರುವಾಗೆ ಕಾಣೋದು, ನಿಮ್ ಹಿಂದ್ಗಡೆ ಮಾಡೋದು ಯಾವತ್ತು ಮಿತ್ರವಾಗೆ ಕಾಣೋದು. ಕಾವ್ಯ, ಸ್ಪಂದನ, ಅಭಿ, ಧನು ಇವ್ರುಗಳ ತರ. ಸೊ ಅಟ್ಲೀಸ್ಟ್ ಎದುರುಗಡೆ ಇರೋ ವೈರಿ ಅಶ್ವಿನಿ ಗೌಡ ಅವ್ರ ತರದ ವೈರಿ ತುಂಬಾ ಒಳ್ಳೆಯ ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ. ಅದಾದ್ಮೇಲೆ ಬಿ ಬಿ ಪ್ಯಾಲೇಸ್ ಅಲ್ಲಿ ಒಂದು ಇವಾಗ ಏನೋ ಎಂಟರ್ಟೈನ್ಮೆಂಟ್ ಚಟುವಟಿಕೆಗಳ ಕೊಟ್ಟಿದ್ದಾರೆ ಮುಂದಕ್ಕೆ, ನೋಡೋಣ ಇವತ್ತಿನ ಎಪಿಸೋಡ್ ಅಲ್ಲಿ ಏನೇನಿರುತ್ತೆ ಅಂತ. ಇಷ್ಟು ಬಿಟ್ರೆ ನಿನ್ನೆ ಎಪಿಸೋಡ್ ಅಲ್ಲಿ ಬೇರೆ ಏನಾದ್ರೂ ಇತ್ತಾ? ಅದೇ ಒಂದಿಷ್ಟು ಉರ್ಸೋ ಕಾರ್ಯಕ್ರಮ ಇತ್ತು ಗಿಲ್ಲಿ ಕಡೆಯಿಂದ. ನೀರ್ ಹನ್ನೆರಡು ಗ್ಲಾಸ್ ನೀರ್ ಕೇಳಿದಾಗ ಐವತ್ತರ ಮೇಲೆ ನಂಬರ್ ನಿನ್ಗೆ ಬರಲ್ವಾ ಆ ತರದಾಗಿರ್ಬೋದು, ಆ ತರದ್ದೆಲ್ಲ. ಅಂಡ್ ಅಷ್ಟೇ, ಅದು ಬಿಟ್ರೆ ಬೇರೆ ಏನೂ ಇಲ್ಲ. ಒಂದು ಉರ್ಸೋ ಕಾರ್ಯಕ್ರಮ ಇತ್ತು ಗಿಲ್ಲಿ ಅವ್ರ ಕಡೆಯಿಂದ. ಅಂಡ್ ಬಿಗ್ ಬಾಸ್ ಅವರೇ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಲಾಸ್ಟ್ ಅಲ್ಲಿ. ಏನಪ್ಪಾ ಅಂದ್ರೆ ಒಂದು ಮನರಂಜನಾ ಕಾರ್ಯಕ್ರಮ, ಅದ್ರಲ್ಲಿ ಅಶ್ವಿನಿ ಗೌಡ ಅವರು ಮತ್ತೆ ಗಿಲ್ಲಿ ಅವರು ಹೋಸ್ಟ್ಗಳು ಅಂದ್ರೆ ಆಂಕರ್ಸ್ಗಳು ಉರ್ಸಿ ಅಂತಾನೆ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ ಒಂದು ಲಿಮಿಟ್ ಅಲ್ಲಿ. ಲಿಮಿಟ್ ಗಿಮಿಟ್ ಎಲ್ಲ ಗೊತ್ತಿಲ್ಲಮ್ಮ, ಉರ್ಸೋದ್ರಲ್ಲಿ ಉರ್ಸ್ಬೇಕು ಅಂತ ಬಂದಾಗ ಉರ್ಸ್ತಾನೆ ಗಿಲ್ಲಿ ಅನ್ನೋದು ನನ್ನ ಅಭಿಪ್ರಾಯ. ನಿನ್ನೆ ಏನಿತ್ತಲ್ಲ, ಅಂದ್ರೆ ನಿನ್ನೆ ಎಪಿಸೋಡ್ ಏನಿತ್ತಲ್ಲ ಅದು ಜಸ್ಟ್ ಒಂದು ಸ್ಯಾಂಪಲ್ ಅಷ್ಟೇ. ಇವತ್ತಿನ ಎಪಿಸೋಡ್ ಅಲ್ಲಿ ನೋಡಿ ಅಸಲಿ ಪಿಕ್ಚರ್ ಅಭಿ ಬಾಕಿ ಹೈ. ಅಂಡ್ ನನಗೆ ಒಂದ್ಸತಿ ಒಂದ್ಸತಿ ಅನ್ಸಿತ್ತು ಗಿಲ್ಲಿನ ನೆಗೆಟಿವ್ ಮಾಡಕ್ಕೆ ಐದ್ ಜನ ಬಂದ್ರು ಅನ್ನೋ ತರ ಫೀಲ್ ಆಗೋಯ್ತು ನನಗೆ. ಎಕ್ಸ್ಪೆಕ್ಟ್ ಮೋಕ್ಷದ ಬಿಟ್ಬಿಡಿ, ಇನ್ ಮಿಗ್ದವ್ರು ಆ ಗಿಲ್ಲಿನ. ಆಮೇಲೆ ಪ್ರೋಮೋದಲ್ಲೂ ಅಷ್ಟೇ, ಬರೀ ಗಿಲ್ಲಿನ ನೆಗೆಟಿವ್ ಆಗಿ ತೋರಿಸ್ತಾ ಇದಾರೆ ಬಿಗ್ ಬಾಸ್ ಮನೆಯಲ್ಲಿ. ಅಂಡ್ ನಮ್ಮ ಪುಣ್ಯಾತ್ಮರು ಇದಾರೆ ಒಂದು ಜನ ಸೋಷಿಯಲ್ ಮೀಡಿಯಾ ವ್ಯೂವರ್ಸ್, ಪ್ರೋಮೋ ನೋಡಿನೇ ಡಿಸೈಡ್ ಮಾಡ್ಬಿಡ್ತಾರೆ ಅವರು. ನಾನಂದ್ರೂ ನಾನು ಪ್ರೋಮೋ ನೋಡಿದಾಗ ನಿಮ್ಗೆ ಗೊತ್ತಿರುತ್ತೆ, ನಾನು ಪ್ರೋಮೋ ರಿವ್ಯೂ ಮಾಡೋದು ತುಂಬಾ ಕಮ್ಮಿ. ಒಂದ್ ಮೂರ್ ಮೂರಿಂದ ನಾಲ್ಕು ಪ್ರೋಮೋ ರಿವ್ಯೂಸ್ ಮಾತ್ರ ಮಾಡಿರೋದು ನಾನು, ಅದು ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಮಾಡೋದಿಲ್ಲ. ಪ್ರೋಮೋ ನೋಡಿನೇ ಡಿಸೈಡ್ ಮಾಡ್ಬಿಡ್ತಾರೆ ಗಿಲ್ಲಿ ಹಂಗ್ ಮಾಡ್ದ ಹಿಂಗ್ ಮಾಡ್ದ ಅಂತ. ಫುಲ್ ಎಪಿಸೋಡ್ ನೋಡೇ ಇಲ್ಲ, ಲೈವ್ ನೋಡಲ್ಲ, ಏನಿಲ್ಲ. ಸೊ ಇವ್ರು ಮೊದಲೇ ಪ್ರೋಮೋದಲ್ಲಿ ಗಿಲ್ಲಿನ ನೆಗೆಟಿವ್ ಆಗಿ ತೋರಿಸ್ತಾ ಇದ್ದಾರೆ. ಅಂಡ್ ಅದನ್ನ ನೋಡಿ ಸಿಕ್ಕಾಪಟ್ಟೆ ನೆಗೆಟಿವ್ ಕಮೆಂಟ್ಸ್ ಹಾಕಿದ್ರಿ ನೀವು ಒಂದಿಷ್ಟು ಜನ. ನೀವೇನೇ ನೆಗೆಟಿವ್ ಹಾಕಿ, ಎಷ್ಟೇ ನೆಗೆಟಿವ್ ಪ್ರಮೋಟ್ ಮಾಡಿ, ಆಲ್ರೆಡಿ ವಿನ್ನರ್ ಆಗ್ಬಿಟ್ಟವನು, ಏನು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂಡ್ ಇಲ್ಲಿ ಒಂದಿಷ್ಟು ಜನ ಬೇರೆ ಫ್ಯಾನ್ಸ್ಗಳಿಗೆ ಹರ್ಟ್ ಆಗ್ಬೋದು, ಏನ್ ಗುರು ಯಾವಾಗ್ಲೂ ಗಿಲ್ಲಿನ ವಿನ್ನರ್ ಅಂತಾರೆ, ಇವಾಗ ನಾವು ಬೇರೆಯವ್ರು ಏನು ಮಾಡ್ತಾ ಇಲ್ವಾ ಅಂತ. ನನ್ನ ಪ್ರಕಾರ ಮಾಡ್ತಾ ಇಲ್ಲ ಗುರು. ನೆಗೆಟಿವ್ ಪಾಸಿಟಿವ್ ಅಶ್ವಿನಿ ಗೌಡ ಅವರು ಮತ್ತೆ ಗಿಲ್ಲಿ ಅವರು ಇಲ್ಲ ಅಂದ್ರೆ ಈ ಸೀಸನ್ ಇರ್ಲಿಲ್ಲ. ಅಂಡ್ ಎಸ್ಪೆಷಲಿ ಮೇನ್ ಅದರಲ್ಲಿ ಮೇನ್ ಮೇನ್ ಕಾಂಟ್ರಿಬ್ಯೂಷನ್ ಗಿಲ್ಲಿದು ಈ ಸೀಸನ್ ನ ಒಂದು ಉತ್ತುಂಗಕ್ಕೆ. ಇವತ್ತೇನು T R P number one Gilli Zee ಕನ್ನಡದಲ್ಲಿ ಇದ್ದಾಗಲೂ number one T R P, Gilli Colors ಬಂದು ನಂಬರ್ ಒನ್ ಟಿ ಆರ್ P. ಅಂದ್ರೆ ಅವನಿಗಿರೋ ತಾಕತ್ತು, ಅವನಿಗಿರೋವಂತ ಒಂದು ಫ್ಯಾನ್ ಬೇಸ್, ಫ್ಯಾನ್ ಫಾಲೋವರ್ಸ್ ಅಂದ್ರೆ ಅಂತ ಶಿವಣ್ಣನೇ ಅವ್ರ ಮುಂದೆ, ಶಿವಣ್ಣನ ಮುಂದೆನೆ ಅವನು ಮಾಡಿ ಗೆದ್ದು ಬಂದವನು. ಅಂದ್ರೆ ಶಿವಣ್ಣನೇ ಮೆಚ್ಚಿಸಿ ಬಂದವನು, ಶಿವ ಪರಮಾತ್ಮನೇ ಮೆಚ್ಚಿಸ್ ಮೆಚ್ಚಿಸಿರ್ಬೇಕಾದ್ರೆ ಅಂಡ್ ಜನ ಜನತೆ ಜನಾರ್ದನ ಮೆಚ್ಚಿರ್ಬೇಕಾದ್ರೆ ಯಾರ ಅವಶ್ಯಕತೆನೂ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ತುಂಬಾ ಸಖತ್ತಾಗಿ ಆಡ್ತಿದ್ದಾನೆ. ನೀವು ಇನ್ನೂ ಹತ್ತು ಜನ ವೈಲ್ಡ್ ಕಾರ್ಡ್ ಆಗಿ ಬಂದ್ರು, ಅಂಡ್ ವೈಲ್ಡ್ ಕಾರ್ಡ್ ಆಗಿ ಬಂದಿರೋರ್ಗೆ ವೈಲ್ಡ್ ಆಗಿ ಎಂಟ್ರಿ ಕೊಟ್ಟಿರೋ ಗಿಲ್ಲಿ ಟಕ್ಕರ್ ಕೊಡೋದನ್ನ ನಿಲ್ಸಲ್ಲ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸೋಣ. ಲವ್ you all. ಇವತ್ತಿನ ಎಪಿಸೋಡ್ ನಿಮ್ಗೆಲ್ಲ ಏನ್ ಅನಿಸ್ತು ಅಂತ ಕಮೆಂಟ್ ಮಾಡಿ. Signing off, love you all, bye bye. Subscribe ಮಾಡೋದನ್ನ ಮರಿಬೇಡಿ.